ಶ್ರೀ ವಿಶ್ವಗುರು ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಸಮಾರಂಭದ ನಿರೂಪಣೆಯನ್ನು ಮಾಡ್ತಕ್ಕಂಥ ಭಾಗ್ಯ ನಮಗೆ ಹೊಂದಿದೆ. ಹಾಗಾಗಿ ಇವತ್ತು ಜಗತ್ಪ್ರಸಿದ್ಧ ವಿಶ್ವವಿಖ್ಯಾತ ಬಸವಣ್ಣನವರನ್ನ ನೆನೆಯುತ್ತಾ, ಕಾಯಕ ಯೋಗಿಯನ್ನ ನೆನಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರ್ಥನೆಯ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಶ್ರೀ ಪರಶಿವಮೂರ್ತಿಯವರು, ನಮ್ಮ ಸಂಘದ ಸದಸ್ಯರು, ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ನುಡಿ ಮನವೇ ಶಿವ ನಾಮವ, ನುಡಿ ಮನವೇ ಶಿವ ನಾಮವ, ಇದುವೇ ಪರಮ ತತ್ವದ ಸಾರವು, ಇದುವೇ ಪರಮ ತತ್ವದ ಸಾರವು, ನುಡಿ ಮನವೇ ಶಿವ ನಾಮವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಳವಳ್ಳಿ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿಯವರಿಂದ ಪ್ರತಿ ವರ್ಷ ಸಹ ನಾವು ಸಾಧಕರಿಗೆ ವಿಶ್ವಗುರು ಪ್ರಶಸ್ತಿ ಪ್ರದಾನ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ಆ ಸಮಾರಂಭವನ್ನು ಈ ದಿನ ನಾವು ನಮ್ಮ ಈ ಈ ದಿನ ನಾವು ಅ- ಅದೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೊದಲಿಗೆ ಈ ಆಶೀರ್ವಚನ, ಈ ಕಾರ್ಯಕ್ರಮದ ಆಶೀರ್ವಚನವನ್ನ ನೀಡಲು ಬಂದಿರುವ ಶ್ರೀ ಶ್ರೀ ಷಡಕ್ಷರಿ ದೇಶಿಕೇಂದ್ರ ಸ್ವಾಮೀಜಿಯವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಡಾಕ್ಟರ್ ಎಚ್ I ಕೃಷ್ಣಯ್ಯಗೌಡರು, ನಿವೃತ್ತ ಜಂಟಿ ನಿರ್ದೇಶಕರು, ಪ್ರಖ್ಯಾತ ಅರ್ಥಶಾಸ್ತ್ರ ಲೇಖಕರು ಲೇಖಕರು ಅವರು ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಪುಟ್ಟಸ್ವಾಮಿ ಅವರು ಅಧ್ಯಕ್ಷರು ಪುರಸಭೆ, ಕಾರಣ ಕಾರಣಾಂತರದಿಂದ ಅವರು ಬಂದಿಲ್ಲ, ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸುತ್ತೇನೆ. ವಿ ಕೃಷ್ಣರವರು ಆರಕ್ಷಕ ಉಪ ಅಧೀಕ್ಷಕರು, ಮಳವಳ್ಳಿ ವಿಭಾಗ, ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಶ್ರೀ ಕೃಷ್ಣೇಗೌಡರವರು ನಿರ್ದೇಶಕರು, ಮನಮೋಹನ್ ಮಂಡ್ಯ, ಅವರು ಈ ದಿನ ಕಾರ್ಯಕ್ರಮಕ್ಕೆ ಅವ್ರು ಬರಲ ಬರೋಕ್ಕಾಗಲ್ಲ ಅಂತ ತಿಳಿಸಿದರು, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವಿಶ್ವಗುರು ಪ್ರಶಸ್ತಿ ಪುರಸ್ಕಾರರು ಶ್ರೀಮತಿ ಶೋಭಾರವರು, ಮುಖ್ಯ ಸಂಪಾದಕರು, ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್. ಇದು ವೈಯಕ್ತಿಕವಾಗಿ ಹೇಳುವುದಾದ್ರೆ ನಮ್ಗೆ ನಮ್ಗೆ ಅವ್ರ ಪರಿಚಯನೇ ಇರಲಿಲ್ಲ. ನಮ್ಮ ತಾಲೂಕಿಂದ ಹೋಗಿ ಇಷ್ಟರ ಮಟ್ಟಿಗೆ ಅವರಲ್ಲಿ ಒಂದು ಹೆಸರನ್ನ ಹೆಸರನ್ನ ಪ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಪಡ್ಕೊಂಡಿದ್ದಾರೆ. ಸೊ ಮತ್ತೆ ಮಳವಳ್ಳಿ ಈಗಿನ ಜನರೇಷನ್ಗೆ ಅವ್ರು ಗೊತ್ತಿಲ್ಲ. ಅದ್- ಅದ್ರ ಜೊತೆ ನಮ್ ನಮ್ಮೊಂದು ಹೆಮ್ಮೆ, ನಮ್ಮ ತಾಲೂಕಿನವರು ಈ ಮಟ್ಟದಲ್ಲಿ ಬ- ಬೆಳೆದಿದ್ದಾರೆ ಅಂತ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸುತ್ತೇನೆ. ಕೆ ವಿ ಮಲ್ಲೇಶ್ ಅವರು ಮಾಜಿ ಸದಸ್ಯರು, ಮೈಸೂರು ನಗರ ಪಾಲಿಕೆ ಹಾಗೂ ಅಧ್ಯಕ್ಷರು, ಅನಿತಿ ಅನಿತಿಕೇತನ ಸೇವಾ ಟ್ರಸ್ಟ್, ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಬಿ ಎಸ್ ಶ್ರೀಧರ್ ಅವರು ವೃತ್ತಿ ನಿರೀಕ್ಷಕರು, ಹಲಗೂರು ವೃತ್ತ, ಮಳವಳ್ಳಿ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಎಚ್ ಎಸ್ ಗಿರೀಶ್ ಅವರು ರಾಷ್ಟ್ರ ಪುರಸ್ಕೃತ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಹಾಗೂ ಉಪನ್ಯಾಸಕರು, ಸಾಪಾಪೋ ಕಾಲೇಜು ಹುಣಸೂರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಮಾದರಳ್ಳಿ ರಾಜು ಅವರು ಹಿರಿಯ ಪತ್ರಕರ್ತರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಮತ್ತೆ ಈ ದಿನದ ಈ ಸನ್ಮಾನ ಕರ- ಕಾರ್ಯಕ್ರಮಕ್ಕೆ ಆಗಿ ಆಗಮಿಸಿರುವಂತಹ ಎಲ್ಲ ಅತಿಥಿಗಳು, ಮತ್ತೆ ನಮ್ಮ ಆ, ಸಂಘದ ಸದಸ್ಯರುಗಳು, ಆ, ಮತ್ತೆ ಆ, ಪತ್ರಕರ್ತರು ಹಾಗೂ ಎಲ್ಲರ ಸ್ನೇಹಿತರು, ಆ, ಪ- ಅ- ನಮ್ಮ ಈ ಬಸವೇಶ್ವರ ಪತ್ತಿನ ಸಹ ವಿಶ್ವಗುರು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಆ, ರಂಗಸ್ವಾಮಿ ಅವರು ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ, ಅವರು ಕೂಡ ಸ್ವಾಗತ ಬಯಸುತ್ತೇನೆ. ಹಾಗೆ ಈ ದಿನದ ಕಾರ್ಯಕ್ರಮಕ್ಕೆ ಉಪಾಧ್ಯಕ್ಷರಾದಂತಹ ಸಿದ್ಲಿಂಗ ಸ್ವಾಮಿ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತವನ್ನು ಬಯಸುತ್ತೇನೆ. ಮತ್ತೆ ಅಕಸ್ಮಾತ್ ಆಗಿ ಹೆಸರುಗಳು ಬಿಟ್ಟೋಗಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಎಮ್ದು ಸಿದ್ದರಾಜ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ ಕಾರ್ಯಕ್ರಮಕ್ಕೆ.
ಸರ್, ನಾನು ಉದ್ಘಾಟನೆ ಮಾಡಕಂತ ನಮ್ಮ ಗುರುಪ್ರಸಾದ್ ಅವ್ರು ಹೇಳಿಲ್ಲ. ಮಂಡ್ಯದಿಂದ ಎರಡು ಸಾರಿ ಹೇಳಿದ್ರು, ಸಂಘದಿಂದ ಒಂದ್ಸಾರಿ ಏನ್ ಮಾಡ್ಬೇಕು, ಸೊ ದೂರವಾಣಿ ಮೂಲಕ ಹೇಳಿದ್ರು. ಬೆಳಗ್ಗೆ ಇದಕ್ಕಿದ್ದಾಗ ಗುರುಪ್ರಸಾದ್ ಬರಲೇಬೇಕು ಅಂತ, ನಾನೇನೋ ಬೇರೆ ಕೆಲಸಗಳು ಇಟ್ಕೊಂಡಿದ್ರೆ ಬರಲೇಬೇಕು ಅಂದಾಗ ಅದ್ರೊಳಗೆ ಉದ್ಘಾಟನೆ ಮಾಡಬೇಕು, ಉದ್ಘಾಟನೆ ಮಾಡ್ಕೊಂಡು ಮಾಡ್ಬೇಕು ಅಂದ್ರು. ವೇದಿಕೆ ಮೇಲೆ ಸ್ವಾಮೀಜಿಗಳು ಬಹಳ ಬಹಳ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು ಅಂಥವರೆಲ್ಲ ಇದ್ದಾರೆ. ಅವರ ಸಮ್ಮುಖದಲ್ಲಿ ನಾನು ಇಲ್ಲಿ ಭಾಗವಹಿಸಿ ಎರಡು ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ. ಇದು ಇಲ್ಲಿ ಸನ್ಮಾನ ಅನ್ನೋದು ಬಹಳ ವಿಶೇಷವಾಗಿ ಮಾಡ್ತಾರೆ. ನನಗೆ ಅದೇ ಒಂದು ಸಂತೋಷ. ಸಹಕಾರ ಸಂಘ ನಡೆಯೋದೇ ಕಷ್ಟ. ಅಲ್ಲೊಂದು ಜನರಲ್ ಬಾಡಿ ಇವತ್ತು ಇನ್ನೊಂದು ಜನರಲ್ ಬಾಡಿ ನಾನು ಹೋಗ್ಬೇಕಿತ್ತು, ಅದು ಮೀಟಿಂಗ್ ಬಂದೆ. ಸರ್ವಸದಸ್ಯ ಸಭೆ ನಡೆಯೋದೇ ಕಷ್ಟ. ಕೆಲವು ಕಡೆ ಆಶ್ಚರ್ಯ ಪಡಬೇಡಿ, ಕೆಲವು ಕಡೆ ನಡೆಯೋದೇ ಕಷ್ಟ.
ಸೈಲೆಂಟ್ ಮಾಡಿ, ಸೈಲೆಂಟ್.
ಕೆಲವು ಕಡೆ ಮೊದಲೇ ತಯಾರು ಮಾಡ್ಕೊಂಡಿರ್ತಾರೆ, ಮೊದಲೇ ಏನೋ ಉತ್ತರ ಹೇಳಬೇಕು ಅಂತ ತಯಾರು ಮಾಡಿಕೊಂಡು ರಿಕಾರ್ಡ್ ಆಗಿದೆ ರಿಕಾರ್ಡ್ ಆಗಿದೆ ಹೋಗಿ ಹೋಗಿ ಅಂದ್ಬಿಡ್ತಾರೆ. ಇನ್ನು ಕೆಲವು ಕಡೆ ಮೊದಲೇ ತಯಾರು ಮಾಡಿಕೊಂಡು ಏನೋ ಗಲಾಟೆ ಮಾಡಿ ಹೋಗೋಗ್ಬಿಡ್ತಾರೆ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಇಷ್ಟು ಚೆನ್ನಾಗಿ ನಡೆಯೋ ಸಂಘಗಳು ನಮ್ಮಲ್ಲಿ ಬಹಳ ಇದ್ದಾವೆ. ಇರೋದೇ ಸಂಘ ನಡೀತಾ ಇರೋದು ಸಹಕಾರ ಕ್ಷೇತ್ರ ಬಂದು ಹೆಸರು. ಕೆಲವು ಕಡೆಗಳಲ್ಲಿ ನೀವು ಮಹಾರಾಷ್ಟ್ರದಲ್ಲಿ ಒಂದು ಸಹಕಾರ ಸಕ್ಕರೆ ಕಾರ್ಖಾನೆ, ಅಲ್ಲಿ ಸಕ್ಕರೆ ಕಾರ್ಖಾನೆಯಲ್ಲಿ ಜನರಲ್ ಬಾಡಿ ನಡಿಬೇಕಾದ್ರೆ ಅಥವಾ ಬೇರೆ ಸಂಘಗಳು ಕೂಡ ಅವ್ರ ಚಪ್ಪಲಿ ಹೊರಗಡೆ ಬಿಟ್ಟು ಬರ್ತಾರೆ. ಚಪ್ಪಲಿ ಹೊರಗಡೆ ಇರಲಿ, ಇಲ್ಲಿ ನಾವು ಯಾವ ರಾಜಕೀಯವನ್ನು ಬೆರೆಸೋದು ಬೇಡ.
ಒಂದು ಸಹ ದೊಡ್ಡ ಸಹಕಾರಿ ಸಕ್ಕರೆ ಕಾರ್ಖಾನೆ, ಸುಮಾರು ಹದಿನೈದು ಹದಿನಾರು ಸಾವಿರ ಸದಸ್ಯರಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಬ್ಬ ಸದಸ್ಯರು ಎದ್ದು ಅಧ್ಯಕ್ಷರು ಕೇಳ್ತಾರೆ, ಸ್ವಾಮಿ ಈ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸಿದಿರಲ್ಲ, ಇದಕ್ಕೆ ಎಷ್ಟು ದುಡ್ಡಾಗಿದೆ ಅಂತ. ಅದಕ್ಕೆ ಅಧ್ಯಕ್ಷರು ಉತ್ತರ ಹೇಳ್ತಾರೆ. ಅಂದ್ರೆ ಬೆಳಗ್ಗೆಯಿಂದ ಸಂಜೆ ನಡೆಯುವ ಸಹಕಾರ ಸಂಘದ ಸಕ್ಕರೆ ಇದು ಜನರಲ್ ಬಾಡಿಯಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಹೇಳ್ಬಿಟ್ಟು ಹೊರಟು ಹೋಗ್ತಾರೆ. ಅಂತ ಸಂಘಗಳು ನಮ್ಮಲ್ಲಿ ಇದಾವೆ. ಅದು ಇರೋದ್ರಿಂದ ಇವತ್ತು ಸಹಕಾರ ಚಳವಳಿ ಉಳ್ಕೊಂಡಿರೋದು. ಭಾರತದಲ್ಲಿ ಸುಮಾರು ಎಂಟು ಲಕ್ಷದ ಅರವತ್ನಾಲ್ಕು ಸಹಕಾರ ಸಾವಿರ ಸಹಕಾರ ಸಂಘಗಳು, ಕರ್ನಾಟಕದಲ್ಲಿ ಸುಮಾರು ನಲವತ್ತಾರೂವರೆ ಸಾವಿರ ಸಹಕಾರ ಸಂಘಗಳು ಇದ್ದಾವೆ. ಆದರೆ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಅಂತ ಸಹಕಾರ ಸಂಘಗಳು ಭಾರತದಲ್ಲಿ ನಾಲ್ಕು ಕಾಲು ಲಕ್ಷ ಮಾತ್ರ ಇದ್ದಾವೆ. ಕರ್ನಾಟಕ ಕರ್ನಾಟಕದಲ್ಲಿ ಹದಿನೈದು ಸಾವಿರದಷ್ಟು ಮಾತ್ರ ಇದ್ದಾವೆ. ಅಂದ್ರೆ ಇಲ್ಲಿ ಎಲ್ಲವೂ ಪಾರದರ್ಶಕವಾಗಿರುತ್ತೆ, ಎಲ್ಲವೂ ಸದಸ್ಯರಿಗೆ ಅನುಕೂಲವಾಗಿ ನಡೆಸ್ತಾರೆ. ಅಷ್ಟೇ ಅಲ್ಲದೆ ಇಂಥ ಸಾಧಕರಿಗೆ ಸನ್ಮಾನ ಅಂತ ಹೇಳಿ ಯಾವ್ಯಾವುದೋ ರಂಗದಲ್ಲಿ ಸಾಧನೆ ಮಾಡಿದವರು ಅವ್ರನ್ನ ಕರೆದು ಸನ್ಮಾನ ಮಾಡೋ ಸಂಘಗಳು ಕೆಲವೇ ಕೆಲವು ಮಾತ್ರ ಇದ್ದಾವೆ. ಸೊ ಇದರಿಂದಾಗಿ ಸಹಕಾರ ಚಳವಳಿ ಎಷ್ಟೇ ಎಡರು ತೊಡರುಗಳಿದ್ರು ಕೂಡ ಅಲ್ಲಿ ವ್ಯವಸ್ಥೆಯ ಒಂದು ಮಾರ್ಗದರ್ಶನ ಇಲ್ಲ, ಏನೋ ಮಾಡ್ಕೊಂಡು ಹೋಗ್ತಾರೆ ಅಂತ ಇದ್ರೂ ಕೂಡ ಸಂಘದ ಮಟ್ಟದಲ್ಲಿ ಜಾಗೃತರಾಗಿ ಮುಖ್ಯವಾಗಿ ಬೇಕಾಗಿದ್ದ ಆಡಳಿತ ಮಂಡಳಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು, ಎರಡನೇದು ಗುರುಪ್ರಸಾದ್ ಅವರಂತ ಸಲಹೆಗಾರರು, ಜೊತೆಗೆ ಸ್ಟಾಫ್ ಅಥವಾ ಸಿಬ್ಬಂದಿ ವರ್ಗ, ಇವರು ಸರಿಯಾಗಿಟ್ಬಿಟ್ರೆ ಸದಸ್ಯರಿಗೆ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ, ಸರಿಯಾಗಿ ಕೆಲಸ ಮಾಡಲಿಕ್ಕೆ ಆಗುತ್ತೆ. ಸೊ ನೋಡಿ, ಇಲ್ಲಿ ಬೇರೆ ಬೇರೆ ವರ್ಗದವ್ರನ್ನ ಕರೆದು ನನಗೂ ಕೂಡ ಪ್ರಶಸ್ತಿ ಇದು ಸನ್ಮಾನ ಮಾಡಿದ್ರು ಒಂದ್ಸಾರಿ, ಇನ್ನೊಂದ್ ಎರಡು ಮೂರು ಸಾರಿ ಬರಲೇಬೇಕಂತ ಕರೆದ್ರು, ಅವರು ಕೂಡ ಬಂದಿದ್ರು.
ತೊಂಬತ್ಮೂರು ತೊಂಬತ್ನಾಲ್ಕು ಎಪ್ಪತ್ತೈದು. ಏಯ್, ತೊಂಬತ್ಮೂರು ತೊಂಬತ್ನಾಲ್ಕು ಎಪ್ಪತ್ತೈದು.
ಹೇಳಿ ಅವ್ರಿಗೆ ಯಾರು.
ಅವಾಗ ಸಹಕಾರದ ಬಗ್ಗೆನೂ ಒಂದು ಸಹಕಾರದ ಬಗ್ಗೆನೂ ಒಂದು ಗೌರವ ಉಳಿಯುತ್ತೆ. ಉತ್ತಮವಾದ ಸೇವೆಯನ್ನ ಬೇರೆ ಬೇರೆ ರಂಗದಲ್ಲಿ ಮಾಡ್ತಕ್ಕಂಥವರಿಗೆ ಸನ್ಮಾನವನ್ನು ಮಾಡಿಬಿಟ್ಟು ಅವ್ರು ಪುರಸ್ಕಾರ ಮಾಡಿದಾಗ ಒಂದು ಒಳ್ಳೆಯ ಸಂದೇಶ ಕೂಡ ಹೋಗುತ್ತೆ. ಸೊ ಈ ಒಂದು ಸಭಾ ಸಭೆಗೆ ಸಮಾರಂಭಕ್ಕೆ ಇವತ್ತು ಇಲ್ಲಿ ಆಹ್ವಾನಿಸಿ ಉದ್ಘಾಟನೆ ಮಾಡಿ ನಾಲ್ಕು ಮಾತಾಡಲಿಕ್ಕೆ ಕೊಟ್ಟ ಅವಕಾಶ ಕೊಟ್ಟಂತ, ತಮ್ಮೆಲ್ಲರ ಜೊತೆ ಇರಲಿಕ್ಕೆ ಅವಕಾಶ ಕೊಟ್ಟಂತ ಗುರುಪ್ರಸಾದ್ ಅವರಿಗೆ, ಅಧ್ಯಕ್ಷರಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.
ಇಡೀ ಕರ್ನಾಟಕ ರಾಜ್ಯದ ಮನೆ ಮಾತಾಗಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಗೋರ Shri H R Krishnaiah Gowda sir ಅವರು ಬಹಳಷ್ಟು.
ಬಹಳ ಅನಿರೀಕ್ಷಿತವಾದಂತಹ ವಿಶೇಷ ಅತಿಥಿಯಾಗಿ ನಾನು ಈ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಎ ವಿ ಟಿ ಕುಮಾರ್ ಅಂತಲೇ ನಿಮಗೆಲ್ಲ ಪರಿಚಿತರಾಗಿರುವಂಥವ್ರು. ಅವರು ರಾತ್ರಿ ದೂರವಾಣಿ ಕರೆ ಮಾಡಿ ಒಂಬತ್ತುವರೆಯಲ್ಲಿ ಸೌಮ್ಯನಾಥ ಸ್ವಾಮಿಗಳು ಯಾವುದೋ ತುರ್ತು ಕೆಲಸದ ನಿಮಿತ್ತ ಅವರು ಬರ್ಲಿಕ್ಕಾಗಲ್ಲ ಅಂದ ನಂತರ ನಮ್ಮ ಎ ವಿ ಟಿ ಕುಮಾರ್ ಅವರು ತಮ್ಮದೇ ನೆನಪಾಯಿತು, ನಾಳೆ ದಯಮಾಡಿ ನೀವು ಬರಬೇಕು ಅಂತ ಅವರು ಒಂದು ಮಾತನ್ನ ನಮ್ಗೆ ಹೇಳಿದ ಕಾರಣಕ್ಕೋಸ್ಕರ ನಾ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಸುದೈವ ನನಗಾಗಿದೆ. ಮತ್ತೆ ಇಲ್ಲಿ ಉದ್ಘಾಟಕರು ಮಾತನಾಡಿದ್ದನ್ನು ನೋಡಿದ್ರೆ ಇನ್ನೇನು ಹೆಚ್ಚಿನ ಮಾತಿನ ಅಗತ್ಯ ಇಲ್ಲ ಅಂತ ಅನ್ನಿಸ್ತದೆ. ಕಾರಣ ಏನು ಅಂತ ಅಂದ್ರೆ, ಸಹಕಾರ ಬಂಧುಗಳು ಇದು ಎಷ್ಟನೇ ವರ್ಷದ್ದು ಅಂತ ಗೊತ್ತಿಲ್ಲ ನಮಗೆ. ಆರನೇ ವರ್ಷದ ಸಭೆಯಾಗಿ ಇಲ್ಲಿದೆ. ಆರನೇ ಆರು ವರ್ಷಗಳಿಂದ ಈ ಸಂಘಟನೆಯನ್ನು ನೋಡಿದ್ರೆ ಇದು ತುಂಬಾ ಬಲಿಷ್ಠವಾಗಿ ಬೆಳೆದಿದೆ ಅಂತ ಗೋಚರವಾಗ್ತಾ ಇದೆ. ಇಲ್ಲಿರುವಂತಹ ಸಂಘಟಕರು, ಇಲ್ಲಿ ಕರೆದಿರುವಂತಹ ಎಲ್ಲ ಜನಪ್ರಿಯ ವ್ಯಕ್ತಿಗಳನ್ನ ಅವರು ಇಲ್ಲಿಗೆ ಆಹ್ವಾನ ಮಾಡಿದ್ದಾರೆ ಅಂದಲೇ ಗೊತ್ತಾಗುತ್ತೆ ಈ ಸಂಘಕ್ಕೆ ಒಂದು ಅದ್ಭುತವಾಗಿರುವಂತಹ ಉದ್ದೇಶ ಇದೆ. ಗ್ರಾಹಕರು ಇಲ್ಲಿ ಎಲ್ಲರೂ ಕೂಡ ಶಕ್ತಿ ಸಂಪನ್ನರಾಗಿದ್ದಾರೆ. ಸಹಕಾರವನ್ನ ಪರಸ್ಪರ ಅವರು ಹೆಚ್ಚು ಅರ್ಥ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಸಂಘಟನೆ ಇದು ಆರನೇ ವರ್ಷಕ್ಕೇನೆ ತುಂಬಾ ಬಲಿಷ್ಠವಾಗಿ ಬೆಳೆಯುವಂತಹ ಎಲ್ಲ ಒಂದು ಲಕ್ಷಣ ಈ ಸಂಘಟನೆಯ ಎಲ್ಲ ಸದಸ್ಯರನ್ನು ಗಮನಿಸಿದಾಗ ಗೊತ್ತಾಗ್ತದೆ. ಸಹಕಾರ ಅಂದ್ರೆ ತಮಗೆಲ್ಲ ಗೊತ್ತಿರಬೇಕು, ಈಗ ಅಸಹಿಷ್ಣುತೆ ಅನ್ನುವಂಥದ್ದು ದೇಶದಲ್ಲಿ ಅದು ತುಂಬಾ ತಾಂಡವಾಡ್ತಾ ಇದೆ. ಆ ಅಸಹಿಷ್ಣುತೆಗೆ ಶತ್ರು ಯಾವ್ದಪ್ಪ ಅಂತ ಅಂದ್ರೆ ಅದು ಪರಸ್ಪರ ಸಹಕಾರ ಅನ್ನುವಂಥದ್ದು. ಅಸಹಿಷ್ಣುತೆ ಯಾಕೆ ಬರ್ತದೆ ಅಂದ್ರೆ ಅದಕ್ಕೆ ಕಾರಣನೇ ಗೊತ್ತಿಲ್ಲ. ನಮ್ಮ ಶೋಭಾ ಮೇಡಮ್ ಅವರು ಇಲ್ಲಿ ಕೂತಿರ್ತಾರೆ. ಅಸಹಿಷ್ಣುತೆ ಯಾಕೆ ಸೃಷ್ಟಿಯಾಗುತ್ತೆ ಅನ್ನುವಂಥದ್ದು ಕಾರಣ ಹುಡುಕ್ತಾ ಹೋದ್ರೆ ಅದು ಕ್ಷುಲ್ಲಕವಾದಂಥ ವಿಷಯಗಳಾಗಿರ್ತದೆ. ಅದೇ ಒಂದು ದೇಶದ ತುಂಬಾ ದೊಡ್ಡ ಗದ್ದಲನ್ನ ಉಂಟು ಮಾಡಿಬಿಡ್ತದೆ. ಈ ತರಹದ ಅಸಹಿಷ್ಣುತೆಯ ಮಧ್ಯ ಈ ಸಹಕಾರಿ ಸಂಘ ಅನ್ನುವಂಥದ್ದು ನಮ್ಮ ಹಿರಿಯ ಪೊಲೀಸ್ ಸಹಕಾರ ಆಫೀಸರ್ ಅವರು ಹೇಳಿದಾಗೆ ಸಹಕಾರ ಅನ್ನುವಂಥದ್ದು ಪರಸ್ಪರ ಇದ್ದಾಗ ಅದು ಶಕ್ತಿ ಸಂಪನ್ನವಾಗಿರ್ತದೆ. ನಮ್ಮೆಲ್ಲರ ಆರ್ಥಿಕವಾದಂತಹ ಬೆಳವಣಿಗೆಗೆ, ಮಾನಸಿಕವಾದಂತಹ ಸದೃಢತೆಗೆ ಈ ಸಹಕಾರ ಸಂಘಗಳು ಕಾರಣವಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲ ಪ್ರಶಸ್ತಿ ಪುರಸ್ಕೃತರನ್ನ ಅತ್ಯಂತ ತುಂಬ ಹೃದಯದಿಂದ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ನಮ್ಮ ಮಾಸ್ಟರ್ ಮಲ್ಲೇಶ್ ಅವರು ಕೂಡ ಇಲ್ಲಿ ಒಬ್ಬರು ಸಾಧನೆ ಮಾಡಿರುವಂತಹ ಶಿಕ್ಷಕರಾಗಿ ಬಂದು ಕೂತಾರೆ ರೇಣುವರು.
ಅವರು ಮಳವಳ್ಳಿ ತಾಲೂಕಿನಲ್ಲಿ ನಮ್ಮ ಶರಣ ಸಾಹಿತ್ಯದ ಒಂದು ನೊಗನ ಹೆಗಲ ಮೇಲೆ ಹೊತ್ಕೊಂಡು ಹಳ್ಳಿ ಹಳ್ಳಿಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಅವರು ಶರಣ ಸಂದೇಶ ಕಾರ್ಯಕ್ರಮಗಳನ್ನು ಪ್ರತಿ ಹುಣ್ಣಿಮೆಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯನ್ನ ನೋಡಿದಾಗ ಅವರ ಹೆಸರು ಕೂಡ ಪರಿಚಿತವಾಗಿರೋದ್ರಿಂದ ನಾನಿಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಸಹಕಾರ ಅನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಅದು ವ್ಯವಹಾರದ ರೂಪದಲ್ಲಿ ಇರಬಾರ್ದು, ಸಂಬಂಧದ ರೂಪದಲ್ಲಿ ಬೆಳಿಬೇಕು. ಅದಾಗ ವಿಶ್ವಾಸ ಹೆಚ್ಚಾಗಿ ಬೆಳೀತದೆ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಎಲ್ಲ ಸಹಕಾರಿ ಬಂಧುಗಳಿಗೆ ತಮ್ಮೆಲ್ಲರಿಗೆ ವಂದಿಸುತ್ತಾ ನಮ್ಮ ಮಾತುಗಳಿಗೆ ವಿರಾಮ ಕೊಡ್ತೇನೆ.